ಸುಟ್ಟೈತೆ. ನಾವಿವತ್ತು ಉಳುಕು ತಜ್ಞರಾಗಿದ್ದೀವಿ ಮೈಸೂರಿಂದ. ಏ ನಿಧಾನಕ್ಕೆ ಬಾ, ಆಯಿತು. ಊರುಗಳ ಏನೋ ಬೇಕಮ್ಮ? ನಾವಿನ್ಮೇಲೆ ನಿಮ್ಮನ್ನ ಸ್ವೀಟಾಗಿ ಕುಂಟಮ್ಮ ಅಂತ ಕರಿಬೋದಾ? ಇದು ಯಾರು ಬರೆದ ಕಥೆಯೋ?
ಮಾ ದೇವ್ರು ನಿನ್ನ ಟೆಸ್ಟ್ ಮಾಡ್ತಿರೋದ್ಮಾ, ನೀನು ಹೆಂಡ್ತಿನ ಎಷ್ಟು ಚೆನ್ನಾಗಿ ನೋಡ್ಕೋತೀಯ ಅಂತ. ಅಲ್ಲೇ ಅಲ್ಲೇ ಮಾ, ಇವಾಗ ಆ
ನಮ್ಮ ಅಪ್ಪ ಅಮ್ಮನ PRANK ಮಾಡ್ತಾಳೆ ಗೈಸ್.
ಕಟ್ ಹಾಕ್ಸ್ಬೇಕಂತೆ.
ವಣಕಂ ಲೋ ಬರಿಗೇಲಿ ಬಂದಿಲ್ಲ ಆಪಲ್ ಗೀಪಲ್ಲು ಕಬ್ಬೆಲ್ಲ ತಗೋರ್ತಾನೆ ಜ್ಯೂಸ್ ಮಾಡ್ಕೊಳ್ಳಿ ಅಂತ. Hi guys, welcome back to Saga Stories. ಈ ಮಿರರ್ ಮುಂದೆ ನಾನು ಇವತ್ತು ಒಬ್ಬನೇ ನಿಂತ್ಕೊಂಡು welcome ಮಾಡ್ತೀನಿ, ಯಾಕಂದರೆ ನನ್ನ ಕಾಲು ಚೆನ್ನಾಗೈತೆ, ಗಗನ ಕಾಲು ಚೆನ್ನಾಗಿಲ್ಲ.
ಹಾಕೋತೀನಿ.
ಪಾಪ ಗೈಸ್, ಏನಾಯ್ತಮ್ಮ?
ಕಾಲು ನೋವಾಗ್ಬಿಟ್ಟೈತೆ.
ಕಾಲು ಟ್ವಿಸ್ಟ್ ಆಗಿಬಿಟ್ಟಿದೆ ನಿನ್ನೆ, ಏನಾಯಿತು?
ಏನಿಲ್ಲ, ಸುಮ್ಮನೆ ಟ್ವಿಸ್ಟ್ ಆಯ್ತು. ನೆನ್ನೆ ಚೆನ್ನಾಗೇ ಇದ್ದೆ, ಇವತ್ತು ಮಧ್ಯರಾತ್ರಿಯಿಂದ ಕಾಲು ನೋವು, ಪಾದ ಊರಕ್ಕಾಗ್ತಾ ಇಲ್ಲ, ನೋವ್ತಾ ಇದೆ.
ಹಾಂ, ಅದೇ ಉಳ್ಕೊಂಡಿದೆ ಏನು ಗೊತ್ತಿಲ್ಲ, ಊದ್ಕೊಂಡಿಲ್ಲ, ಮುಟ್ಟಕ್ಕೂ ಆಯ್ತಿಲ್ಲಮ್ಮ.
ಊದ್ಕೊಂಡಿಲ್ಲ.
ಇಲ್ಲಿ ಹಸ್ತ ನೋವು, ಹಸ್ತ ಇಡೋಕ್ಕೂ ಆಗ್ತಾಯಿಲ್ಲ. ಸೊ ಬೆಳಗ್ಗೆ ಎದ್ದು ಇವಾಗ ಕಷ್ಟಪಟ್ಟು ನನ್ನ ಸಪೋರ್ಟ್ ತೊಗೊಂಡು ಫ್ರೆಶ್ ಆಗಿ ರೆಡಿಯಾಗಿದ್ದಾಳೆ. ಕ್ಲಿನಿಕ್ ಕರ್ಕೊಂಡು ಹೋಗ್ಬೇಕು, ಏನಾಗಿದೆ ನೋಡಬೇಕು. ಅದೇ ಪೇಯ್ನ್ ಕಿಲ್ಲರ್ ತೊಗೊಂಡ್ರೆ ಪೇಯ್ನ್ ಹೋದರೆ ಏನೂ ಆಗಿಲ್ಲ ಅಂತ, ಇಲ್ಲಾಂದರೆ ನೆಕ್ಸ್ಟ್ ಏನಾಗಿದೆ ನೋಡಬೇಕಾಗತ್ತೆ.
ಏನೂ ಆಗಿಲ್ವ?
ಏನೂ ಆಗಿಲ್ಲ, ಜಸ್ಟ್ ಹಿಂಗೆ ಸುಮ್ಮನೆ ಹಿಂಗೆ ಟ್ವಿಸ್ಟ್ ಆಗಿದೆ ಅಷ್ಟೇ ಗೈಸ್ ಕಾಲು. ನೆನ್ನೆ ಏನಾಯ್ತು ಹೇಳಿ ಎಕ್ಸಾಕ್ಟಾಗಿ?
ಏನಿಲ್ಲ, ರೋಡ್ ಸ್ಲೋಪ್ ಇತ್ತು, ನಾವು ಶೂ ರ್ಯಾಕ್ ನೋಡಕ್ ಹೋಗಿದ್ವಿ. ನಾನು ಶೂ ರ್ಯಾಕ್ ನೋಡ್ಕೊಂಡು ಕಾಲಿಟ್ಟೆ, ಸ್ವಲ್ಪ ಕಾಲಿಂಗ್ ಟ್ವಿಸ್ಟ್ ಆಗೋಯ್ತು, ಸ್ಲೋಪ್ ಇತ್ತಲ್ಲ ಅಷ್ಟೇ.
ಜಸ್ಟ್ ಬೀಳಬೇಕಿತ್ತು, ಅಷ್ಟು ಟ್ವಿಸ್ಟ್ ಆಯಿತು. ನಾನು ಏನು ಬಿದ್ದಲೇನೋ ಅಂದ್ಕೊಂಡು ನಿಂತ್ಕೊಂಡ್ಲು.
ಹಿಂಗೆ ಇದ್ದಿದ್ ಕಾಲು ಹಿಂಗಾಗೋಯ್ತು,
ಏನೂ ಆಗಿಲ್ಲ. ನೆನ್ನೆ ವಾಕಿಂಗ್ ಎಲ್ಲ ಹೋಗಿದ್ದೀವಿ ಬಂದು ರಾತ್ರಿ.
ಹಿಂಗೆ ಇದ್ದಿದ್ ಕಾಲು ಈ ಕಡೆ ತಿರುಗ್ಬಿಡ್ತು ಚಪ್ಪಲಿ ಕಡೆಯಿಂದ. ಅವಾಗ ಇಲ್ಲಿ ನೋವಾಯ್ತು. ಆಮೇಲೆ ಎಲ್ಲ ಆರಾಮಾಗಿ ನಡೆದೆ, ಬಂದ್ಬಿಟ್ಟು ವಾಕಿಂಗ್ ಎಲ್ಲ ಹೋಗಿ ಬಂದ್ವಲ್ಲ.
ಬೆಳಗ್ಗೆ 7 ಅಷ್ಟರಲ್ಲಿ ಪೇಯ್ನು.
ರಾತ್ರಿ ಮಲ್ಕೋಬೇಕಾದ್ರೆ ಚೂರು ಪೇನ್ ಇತ್ತು, ಊದ್ಕೊಂಡಿಲ್ಲ ಅಂದ್ಬಿಟ್ಟು ಮಲ್ಕೊಂಡೆ. ಮಧ್ಯರಾತ್ರಿಯಿಂದ ಹಿಂಗ್ ಪಾದ ಊರ್ಕೊಂಡು ತಿರ್ಗಕ್ಕೆಲ್ಲ ಆಯ್ತಾನೆ ಇರ್ಲಿಲ್ಲ. ಬೆಳಗ್ಗೆ ಎದ್ದಾಗಿಂದ ಕಾಲು ಇಡಕ್ ಆಗ್ತಾ ಇಲ್ಲ.
ಬೆಳಗ್ಗೆ ಎದ್ದಾಗಲೇ ಹ್ಞೂ ಅಂತ ಜಿಮ್ಗೂ ಬರೋಕ್ಕಾಗಲಿಲ್ಲ ಪಾಪ. ಹಿಂಗೋ ರೀಸ್ಟಾರ್ಟ್ ಮಾಡಿದ್ವಿ, ನಾನು ಒಬ್ಬನೇ ಹೋಗಿ ಬಂದೆ. ಇವಾಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಕ್ಲಿನಿಕ್ ಹೋಗ್ಬೇಕು ಗೈಸ್, ಲೇಟಾಗಿದೆ. ಆ್ಯಂಡ್ ಬ್ರೇಕ್ಫಾಸ್ಟ್ ನಾನೇ ಕುಕ್ ಮಾಡಿರೋದು, ಚಿತ್ರಾನ್ನ ಎಲ್ಲ ಓಟ್ಸು ಗೈಸ್, ಓಟ್ಸು ತಗೊಮ್ಮ. ಬ್ರೇಕ್ಫಾಸ್ಟ್ ಮಾಡಿಲ್ಲ ಅಂದರೆ ಸೂಜಿ ಕೊಡಲ್ಲ ಡಾಕ್ಟ್ರು.
Thank you.
ನಿನ್ನ ಕಾಲು ಚೆನ್ನಾಗಿದ್ರು ನಾನೇ ಮಾಡ್ತಾಯಿದ್ದು ಗೈಸ್. ಗಗನ ನೋಡಿ ಏನೇನೋ ಕುಡಿತಾಳೆ. ಅಮ್ಮ ಏನಮ್ಮ ಇದೆಲ್ಲ?
Chia seeds ಅಷ್ಟೇ, ಅದು ಏನೂ ಅಲ್ಲ.
ಚಿಯಾ ಸೀಡ್ಸ್ ಕುಡಿತಾಳೆ ಗೈಸ್, ನನಗೇನು ಕೊಡೋದಿಲ್ಲ. ನಂಗೆ ಕೊಡದೆ ಕುಡಿತದೆ ಇಷ್ಟು ದಿವಸ. ಕ್ಯಾಮ್ರಾ ಇಟ್ಕೊಂಡು ಅಂತ ನನಗೂ ಕೊಡ್ತಾಳೆ ಗೈಸ್.
ಅವ್ನಿಗೆ ಇಷ್ಟ ಆಗಲ್ಲ ಗೈಸ್.
ಹೆಂಗೈತೆ ಅಂತ ನಾನು ಹೋಗ್ಬಿಡ್ತೀನಿ.
ನಿಂಗೆ ಬರೀ ನೀರು ಬಂದು ಚಿಯಾ ಸೀಡ್ಸ್ ಬರಲಿಲ್ಲ, ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಕುಡಿ.
ಮಿಕ್ಸ್ ಮಾಡ್ಕೊಂಡು ಕುಡಿಬೇಕಂತೆ. ನಮ್ಮೂರ ಕಡೆ ಗೇಲು ಅಂತಾರೆ ಇದನ್ನ. ಗೇಲು ಅಂತ ಬೆಳೀತಾರೆ, ರೇಟ್ ಸಿಕ್ಕಾಪಟ್ಟೆ. ಬಟ್ ಭೂಮಿದು ಫರ್ಟಿಲಿಟಿ ತುಂಬ ತಿನ್ಬಿಡುತ್ತೆ ಅಂತ ಜಾಸ್ತಿ ಬೆಳೆಯಲ್ಲ.
ಇಲ್ಲ ಗೈಸ್, ಇದು ಎನರ್ಜಿ ಬೂಸ್ಟ್ ಮಾಡುತ್ತೆ ಅಂತ ಬೆಳಗ್ಗೆ ಖಾಲಿ ಹೋಟೆಲ್ ತಗೋಬೇಕು. ಇವತ್ತು ಮರ್ತ್ಬಿಟ್ಟೆ, ನನ್ನ ಕಾಲು ಸರಿ ಇಲ್ಲ, ಅಲ್ಲಿ ಹಾಕಿಟ್ಟಿದ್ದೆ.
ಮೇಡಮ್ದು ಬೇಸ್ಮೆಂಟ್ ಸರಿ ಇಲ್ಲ, ಅಳ್ಳಾಡ್ತೈತೆ. ಈಗ ಹಾಸ್ಪಿಟಲ್ ತನಕ ಹೆಂಗೆ ಕರ್ಕೋಗೋದಂತ ಪಾದ ಊರಕ್ಕೆ ಅಳ್ತಾವಳೆ ವಯ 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 ಅಂತ. ರೂಮಿಂದ ಹಾಲು ಕರ್ಕೊಂಬಂದಿದ್ದೆ, ದೊಡ್ಡ ಸಾಹಸ ಮಾಡಿ ಕರ್ಕೊಬಂದೆ ನಾನು.
ಈಗ ಸ್ವಲ್ಪ ಊದ್ಕೊಳಕ್ ಸ್ಟಾರ್ಟ್ ಆಯ್ತೈತೆ.
ಊದಿರಲಿಲ್ಲ, ಊದ್ಕೋತೈತಮ್ಮ.
ಆ ಕಾಲುಂಗ್ರ ತೆಗ್ದಿದ್ದು ಒಳ್ಳೇದಾಯ್ತು, ಇಲ್ಲ ಅಂದ್ರೆ ಅದು ಬರ್ತಾನೆ ಇರಲಿಲ್ಲ.
ಇನ್ನೂ ಊದ್ಕೊಬಿಡೋದು. ಬಾ ಹೋಗಿ ಬರೋಣ. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ. ಇದೇಗಮ್ಮ ಆನೆ ಬಂತಂದಾನೆ. ಓ ಏ ನಿಧಾನಕ್ಕೆ ಬಾ. ಆಯಿತು. ಊರುಗಳ ಏನೋ ಬೇಕಮ್ಮ? ಯಾವ್ದಾರು ಅಜ್ಜಿ ಈಸ್ಕೊಡ್ತೀನಿ ಇಲ್ಲೆಲ್ಲರೂ.
ನೀನು ಆಡ್ಕೊಂಡ್ರೆ ನನ್ನ ಆಡಿಯನ್ಸ್ ನಿಂಗೆ ಬೈತಾರೆ ಮತ್ತೆ.
ಏನಾಗಿಲ್ಲ ಗೈಸ್, ಒಂದು ಇಂಜೆಕ್ಷನ್ ಹಾಕಿದ್ರೆ ಸರಿಯಾಗುತ್ತೆ ಅಂತ ನನಗೆ ನಂಬಿಕೆ ಇದೆ. ಮಸಲ್ ಕ್ರ್ಯಾಂಪ್ ಆಗಿರ್ಬೋದೇನೋ ಅಂತ ಅನಿಸುತ್ತೆ. ಅಯ್ಯಪ್ಪ, ನಿಧಾನ ನಿಧಾನ. ಉಯ್,
ಚಪ್ಪಲಿ
ಚಪ್ಪಲಿ ಹಾಕೋತೀಯಾ?
ಮತ್ತೆ ಹೆಂಗ್ ಬರಲಿ?
ಚಪ್ಪಲಿ ಹಿಡಿತದ ಆಮೇಲೆ ಅಂತ. ಯಾವ್ದು ಹಾಕೋತೀಯಾ? ಪೇಷಂಟ್ಗೆ ಎಳ್ನೀರು ಕುಡಿಸ್ತಾ ಇದ್ದೀವಿ. ಕ್ಲಿನಿಕ್ ಕರ್ಕೊಂಡೋಗಿ ಒಂದು ಇಂಜೆಕ್ಷನ್ ಹಾಕ್ಸ್ತೀವಿ ಗೈಸ್. ಏನಾದ್ರಮ್ಮ ಡಾಕ್ಟ್ರು?
3 ದಿನ ರೆಸ್ಟ್ ಮಾಡಿ.
3 ದಿನ ರೆಸ್ಟ್ ಬೇಕಂತ ಗೈಸ್. ನಾನು ಮಾತಾಡ್ಸೋಂಗಿಲ್ವಂತೆ ಇವಳನ್ನ, ಅಷ್ಟು ರೆಸ್ಟ್ ಕೊಡಬೇಕಂತೆ. ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ವಾಸಿ ಆಗತ್ತೆ ಅಂತ ಹೇಳಿದ್ದಾರೆ.
ಆಯಿಂಟ್ಮೆಂಟ್ ಕೊಟ್ಟಿದ್ದಾರೆ, ಉಳ್ಕಿಲ್ಲ, ಅದು ಹಂಗೆ ಮಸಲ್ ಕ್ರ್ಯಾಂಪ್ ಆಗಿದೆ, ನೋವಾಗಿದೆ, ಒಳಗಡೆ ನೋವಾಗಿದೆ. 3 ದಿನ ರೆಸ್ಟ್ ಮಾಡಿ, ವಾಕಿಂಗ್ ಎಲ್ಲ ಮಾಡಬೇಡಿ. ಆಮೇಲೆ ಟ್ಯಾಬ್ಲೆಟ್ಸ್ ತಗೊಳ್ಳಿ, ಆಯಿಂಟ್ಮೆಂಟ್.
ಅಕ್ಕ ಅವರು ಜೋಶಲ್ಲಿ ನೈಟ್ ವಾಕಿಂಗ್ ಶುರು ಮಾಡಿದ್ರು. ನೈಟ್ ವಾಕಿಂಗ್ ಮಾಡೋಣ ಅಂತ ನನ್ನ ಕರ್ಕೊಂಡು ಹೋಗ್ತಾ ಇದ್ರು ಡೈಲಿ. 3 ದಿನ ಮಾಡಿದ್ವಿ, 3 ದಿನಕ್ಕೆ ಮಟಾಶ್. ನಾವು ಇನ್ಮೇಲೆ ನಿಮ್ಮನ್ನ ಸ್ವೀಟಾಗಿ ಕುಂಟಮ್ಮ ಅಂತ ಕರಿಬೋದಾ? ಕುಂಟಮ್ಮ. ಗೈಸ್ 3 ದಿನ ರೆಸ್ಟು ಗೈಸ್. 3 ದಿನ ಆರಾಮಾಗಿರ್ಬೋದು. ಗಗನ ಒಳೊಳಗೆ ಖುಷಿ ಪಡ್ತಾಳೆ, ಬಟ್ ಆಚೆ ಕಡೆ ನೋವು ಅಂತ ನನ್ನ ಜೊತೆ ಆ್ಯಕ್ಟಿಂಗ್ ಮಾಡ್ತಾಳೆ ಅಂತ ಅನಿಸುತ್ತೆ. ಹುಷಾರು ಹುಷಾರು, ನಿಧಾನ. ಮನೇಲಿ 1 ರೂಪಾಯಿ ಕೆಲಸ ಯಾರೂ ಮಾಡಲ್ವಲ್ಲಮ್ಮ ಈಗ. ನೀನು ಕೂತ್ಕೊಬಿಟ್ರೆ ನಾನು ನೀನು ಹೆಂಗೆ ಕೂತೀನಿ ಅಂತ ನಾನು ನಿನ್ನ ನೋಡ್ತಾ ಕೂತ್ಕೋತೀನಿ. ಕಾಲು ಈ
ನಡೀದೆ, ನನ್ಗಿರಕ್ಕಾಗಲ್ಲ
ಈ ಸಮಯಕ್ಕೆ ತಕ್ಕಂಗೆ ಯಾವ ಸಾಂಗ್ ಹಾಡ್ತೀರಾ ನೀವು? ಇದು ಯಾರು ಬರೆದ ಕತೆಯೋ, ನನ್ನ ಕಾಲಿಗಾಗಿ ಬಂದ ವ್ಯಥೆಯೋ.
ಇದು ಯಾರು ಬರೆದ ಕಥೆಯೋ.
ಫುಲ್ ವ್ಯಥೆ ಆಗ್ಬಿಟ್ಟಿದೆ ಗೈಸ್. ಇವಾಗ ಮಧ್ಯಾಹ್ನ ಅಡುಗೆ ಏನು ಅಂತಲೂ ಗೊತ್ತಿಲ್ಲ. ಸಾಂಬಾರಿದೆ, ನೆನ್ನೆನೇ ಮಾಡಿಲ್ಲ ನುಗ್ಗೆಕಾಯಿ ಸಾರು, ಅದು ಇನ್ನೂ ಇದೆ, ಖಾಲಿನೇ ಆಗಿಲ್ಲ. ಅದಕ್ಕೆ ಏನಾದರೂ ಮಾಡ್ಕೋಬೇಕೀಗ. ಅಲ್ಲಿ ತನಕ ಮೇಡಮ್ ರೆಸ್ಟ್ ತಗೊಳ್ಳಿ.
ಇಂಜೆಕ್ಷನ್ ಜೋರಾಗಿ ಚುಚ್ಬಿಟ್ಲು ಅವಳು.
ಅಲ್ಲಿ ಒಂದ್ಸತಿ ಶೌರ್ಯ ಬೈದಿದ್ನಲ್ಲ ಅವಳು
ಗೊತ್ತಿಲ್ಲ ಯಾರಿಗೆ ಬೈದಿದ್ರು, ಜೋರಾಗಿ ಚುಚ್ಬಿಟ್ಲು.
ಜೋರಾಗಿ ಚುಚ್ತಾರಿಲ್ಲ ಅಂತ ಹೇಳಿದರು, ಜೋರಾಗಿ ಚುಚ್ಬಿಟ್ಟವ್ರಂತೆ. ಅದೊಂದು ನೋವು, ಅದಕ್ಕೊಂದು ಪೇನ್ ಕಿಲ್ಲರ್ ತಗೋಬೇಕು ಈಗ ಅಂತ. ಟ್ಯಾಬ್ಲೆಟ್ ತಗೋ ಈಗ ಸರಿ ಫಸ್ಟು. ಗೈಸ್, ಡಾಕ್ಟ್ರು ಬಿಸಿನೀರು ಕಾಯಿಸ್ಕೊಂಡು ಕಾಲಿಗೆ ಚೆನ್ನಾಗಿ ಮಸಾಜ್ ಮಾಡಿ ಆಮೇಲೆ ಕೊಟ್ಟಿರೋ ಕ್ರೀಮ್ ಹಚ್ಚಿ ಅಂತ ಹೇಳಿದ್ದಾರೆ. ಸೋಲಾರ್ ಬಿಸಿಲಿಲ್ಲದೆ ಸೋಲಾರ್ ಬಿಸಿನೀರೇನು ಬರ್ತಿಲ್ಲ ಜೋರಾಗಿ, ಅದಕ್ಕೆ ಬಿಸಿನೀರು ಕಾಯಿಸ್ತೀನಿ ನಾನೇ. ಆ್ಯಂಡ್ ಬಾಳೆಹಣ್ಣು ಇತ್ತಲ್ಲ, ಅದನ್ನು ಚಿಪ್ ಮಾಡಿಟ್ಟಿದ್ದೀನಿ. ನಮ್ಮ ಶಿವಕುಮಾರ್ಗೊಂದು ಚಿಪ್ಪು ಮತ್ತು ಹೋಟ್ಲ್ ಆಂಟಿ ಇದ್ದಾರಲ್ಲ ಅವ್ರಿಗೊಂದು ಚಿಪ್ ಕೊಡಬೇಕು. ಆಮೇಲೆ ನಾನು ಕೆಲಸ ಇದೆ ಗೈಸ್, ಸಿಟಿಗೆ ಬೇರೆ ಹೋಗಬೇಕು. ಇದು ಮುಗಿಸಿ ಗಗನಿಗೆ ಮಸಾಜ್ ಮಾಡಿಸ್ಬಿಟ್ಟು ನಾನು ಸಿಟಿಗೆ ಹೋಗಬೇಕು, ಸಿಟಿಲಿ ಕೆಲಸ ಇದೆ. ಬಿಸಿನೀರು ಕಾಯ್ತಾ ಇದೆ, ಸಾಂಬಾರು ನೆನ್ನೆದೆ ರೆಡಿ ಇದೆ. ಅನ್ನ ಒಂದು ಮಾಡ್ಕೊಂಡ್ರೆ ಸಾಕಲ್ಲಮ್ಮ.
ಸಾರಿ ಮಾ.
ಗೈಸ್, ಪ್ರೆಗ್ನೆಂಟ್ ಆದಮೇಲೆ ಆದಾಗ ನಂಗೆ ಹೆಲ್ಪ್ ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು ಅಂತ ಬಯಸ್ಕೊತಾ ಇದ್ಲು. ಅಕ್ಕವ್ರು ಕಾಲೆಕ್ಟ್ ಮಾಡ್ಕೊಂಡು ಆಗಲೇ ನಮ್ಮ ಹತ್ರ ಸೇವೆ ಮಾಡಿಸ್ಕೊಳ್ಳೋಕ್ಕೆ ಕಾಲೆಕ್ಟ್ ಮಾಡ್ಕೊಂಡವ್ರೆ. ಈಗ ಇವಳು ಬಿಸಿನೀರು ಇವಳೇ ತೊಳ್ಕೊಳಕ್ಕಾಗಲ್ಲ ಅಂತ ನಾನು ತೊಳ್ಕೊಡ್ತಾ ಇದ್ದೀನಿ. ಯಪ್ಪ, ಸುಡ್ತೈತೆ ನೀರು, ಸುಡ್ತಾ ಇಲ್ಲ ನೀರು? ನೀರು ಸುಡ್ತಾ ಇದೆಯಾ ಇಲ್ಲ ನೋಡ್ತಾ ಇದೆಯಾ?
ಸುಡ್ತೈತೆ ಸರ್, ಸುಡ್ತೈತೆ. ಮಸಾಜ್ ಮಾಡು ಸಾಕು.
ಹಿಂಗೆ ಎಲ್ಲ ವೆಯ್ನ್ಸ್ ಹಂಗೆ ಊದ್ಕೊಬಿಟ್ಟೈತೆ.
ಸಾರಿ.
ಅಯ್ಯ, ಇನ್ನು ನನಗೆ ಏನಾರು ರೇಟ್ ಆದ್ರೆ ನೀನೇ ನೋಡ್ಕೋಬೇಕು, ನಿನಗೆ ಏನಾರು ರೇಟ್ ಆದ್ರೆ ನಾನೇ ನೋಡ್ಕೋಬೇಕು. ಅದ್ರ ನೀನು ಇನ್ಮೇಲೆ ಅದನ್ನ ನೆಲ ನೋಡ್ಕೊ ನಡಿ. ಅದೇನೋ ತಗೊಳಕ್ಕೆ ಆಮೇಲೆ ತಗೋಬೋದು, ಆಮೇಲೆ ನೆಟ್ಟಗೆ ನಡ್ಕೊಂಡು ಹೋಗ್ಬಿಟ್ಟು ಆಮೇಲೆ ನೋಡು ಪ್ರಾಡಕ್ಟ್ನ. ಇವಳು ಹಂಗೆ ಸೂರಕ್ ನೋಡ್ಕೊಂಡು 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 ಆ ಕಡೆ ಹೋಯ್ತವಳೆ, ಕಾಲು ಟ್ವಿಸ್ಟ್ ಆಗೋಯ್ತು. ಅಪ್ಪ, ಒಂದು ಚಿಕ್ಕದು ಎಷ್ಟು ನೋವು ಕೊಡುತ್ತಲ್ವ. ನಾವಿವತ್ತು ಉಳುಕು ತಜ್ಞರಾಗಿದ್ದೀವಿ ಮೈಸೂರಿಂದ. ನಿಮ್ಗೆ ಯಾರು ಬೇಕಾದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿಬಿಡಿ.
ಮಾಡಬೇಡಿ.
ಜಾಸ್ತಿ ನೋವು ಮಾಡ್ಬಿಟ್ರೆ ಕಷ್ಟ ಆಮೇಲೆ.
ಇಂಥ ಗಂಡ ಸಿಕ್ಕಿರೋದಕ್ಕೆ ನಾನೇ ಪುಣ್ಯ ಮಾಡಿದ್ದೀನಿ
ಹಾಂ ಹಾಂ. ಬಿಸಿ ನೀರಿನಲ್ಲಿ ತೊಳೆದ ನಂತರ ಡಾಕ್ಟರ್ ಕೊಟ್ಟಿರೋ ಆಯಿಂಟ್ಮೆಂಟನ್ನು ತೆಗೆದುಕೊಂಡು ನೀಟಾಗಿ ಹಚ್ಚಿ ಮುಲಾಮಚ್ಚಿ ಮಸಾಜ್ ಮಾಡಬೇಕು
ಅಂತ ಡಾಕ್ಟ್ರ್ ಹೇಳಿದ್ದು.
ಅಂತ ಹೇಳಿದ್ದು. ಅದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ.
ದೇವರು ನಿನ್ನ ಟೆಸ್ಟ್ ಮಾಡ್ತಿರೋದು ಮಾ, ನೀನು ಹೆಂಡ್ತಿನ ಎಷ್ಟು ಚೆನ್ನಾಗಿ ನೋಡ್ಕೋತೀಯ ಅಂತ. ಅವ್ನು ಸುಮ್ಮನೆ ನಾನು ಎಷ್ಟು ಸತಿ ಹತ್ರ ಎಡವಿದ್ದೀನಿ, ಈ ಸತಿ ಕಾಲು ಉಳುಕ್ಬಿಡ್ತೀನಿ ನೋಡಿ. ಉಳುಕಿಲ್ಲ, ಒಳಗಡೆ ನೋವಾಗ್ಬಿಡೈತೆ.
ಯಪ್ಪ, ಕಾಲು ಉಳ್ಕೋದಂತೂ ನೈಟ್ ಮೇರ್ ಗುರು. ಎಲ್ಲ ಏನು ಉಳ್ಕಿದ್ರು ನೈಟ್ ಮೇರೆ ಕಾಲು.
ನಾನು ರಾತ್ರಿ ನೀನು ಎದ್ದೇಳಿಸ್ಲಿಲ್ಲ, ನಂಗೆ ಎಷ್ಟು ಸತಿ ಎಚ್ಚರಾಗಿದೆ ಗೊತ್ತಾ ಕಾಲು ನೋವಿಗೆ.
ಹಾಂ,
ಹೋಗುತ್ತೆ ಹೋಗುತ್ತೆ ಅಂತ ಊರ್ತಾ ಇದ್ದೀನಿ, ಊರಕ್ಕೆ ಆಯ್ತಾಯಿಲ್ಲ.
ನಮ್ಮನ್ನ ಹೇಳ್ಸಿದ್ರೆ ಹೌದಾ, ಹ್ಞೂ ಸರಿ ಮನೆ <laughs> ಮನಿಕೊಂಡಿರಿ ನಿಮಗೆ.
Guys, ಈ ಆಯಿಂಟ್ಮೆಂಟ್ ಇರೋದೇ ಪೇಯ್ನ್ ರಿಲೀಫ್ ಮಾಡೋಕ್ಕಂತೆ. ಸ್ವೆಲ್ಲಿಂಗ್ ಎಲ್ಲ ಇದ್ದರೆ ಕಮ್ಮಿ ಮಾಡುತ್ತೆ.
ನನಗೆ ನಾನು ಒಂದಿನ ಮಸಾಜ್ ಮಾಡ್ಕೊಂಡಿಲ್ಲ ಕಾಲೆಲ್ಲ, ನಿಮ್ಗೆ ಮಾಡ್ಕೊಡ್ತಾಯಿದ್ದೀನಿ.
ಡಿಕೋರೆಸ್ಟ್ ಅಂತ ಇದು ಆಯಿಂಟ್ಮೆಂಟ್ ಹೆಸರು. ಅಪ್ಪ ಪರವಾಗಿಲ್ಲ, ಈಗ ಇಂಜೆಕ್ಷನ್, ಪೇಯ್ನ್ ಕಿಲ್ಲರ್ ಇಂಜೆಕ್ಷನ್ ಕೊಟ್ಟಿರೋದಕ್ಕೆ ಸ್ವಲ್ಪ ಪರವಾಗಿಲ್ಲ. ಆದರೆ ಎಲ್ಲೋ ಒಂದು ಕಡೆ ನೋವ್ತಾ ಇದೆ, ಪಾದ ಊರಕ್ಕೆ ಬಿಡ್ತಾ ಇಲ್ಲ ಅದು. ಅಲ್ಲೇ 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 ನಂಗೆ ಏಟಾಗಿದ್ದು.
ಅದೇ ಇಲ್ಲಿ ಮಸಲ್ ಟೇರ್ ಥರ ಆಗಿದೆ ಒಳಗಡೆ. ನೀವು 3 ದಿನ ರೆಸ್ಟ್ ತೊಗೊಂಡ್ರೆ ಸರಿಯಾಗುತ್ತೆ. ಬಟ್ ಇವತ್ತು ಸಂಜೆಗೆ ರೆಡಿ ಆಗ್ಬಿಡಮ್ಮ ಪ್ಲೀಸ್.
3 ದಿನ ರೆಸ್ಟ್ ತೊಗೊಳಕ್ ಆಗಲ್ಲ. ಇದು ಎಲ್ಲ ಕೆಲಸ ಯಾರು ಮಾಡ್ತಾರೆ? ನೀನು ಮಾಡ್ತೀಯಮ್ಮ?
ಕಾಲ್ ಯಾರು ಕಾಲ್ ಮಾಡ? ನಮ್ಮ ಮಮ್ಮಿ ಕಾಲ್ ಮಾಡು, ಇಲ್ಲ ನಿಮ್ಮ ಮಮ್ಮಿ ಕಾಲ್ ಮಾಡು, ಪ್ಲೀಸ್ ಯಾರಾದರೂ ಬನ್ನಿ, ಒಂಚೂರು ಅನ್ನ ತಿನ್ನಕ್ಕೆ ಮಾಡ್ತಾರೆ ಅಂತ.
ನಮ್ಮ ಮಮ್ಮಿನೂ ಇಲ್ಲಿಲ್ಲ, ನಿಮ್ಮ ಮಮ್ಮಿನೂ ಇಲ್ಲಿಲ್ಲ.
ನಿಮ್ಮ ಮಮ್ಮಿಯಲ್ಲಿ ದನಕರ ನನ್ನ ಗಂಡ ಬಿಟ್ಟು ಬರೋಕ್ಕಾಗಲ್ಲ ಸಾರಿ ಅಂತ ಅಂತಾರೆ. ನಿಮ್ಮ ಮಮ್ಮಿ ನಾನು ಶೌರಿ ನೋಡ್ಕೋಬೇಕು ಅಂತಾರೆ.
ಸೊ ನೋ, ಇಬ್ರು ಇಲ್ಲ.
ಇಬ್ಬರು ಇಲ್ಲ, ಈಗ ನಾನೇ ನಿನಗೆ ಗತಿ.
ನಿಮ್ಮ ಅಜ್ಜಿನ ಕರ್ಸ್ಕೊಳ್ಳೋಣ?
ನೀನು ಯಾಕೆ ನಾನು ಬಿಟ್ಟೋಗಲ್ಲ?
ನಾನೇ ಬಿಟ್ಟೋಗ್ಲಿ?
ನಿನಗೆ ನನ್ನ ಬಿಟ್ಟರೆ ಗತಿ ಇಲ್ಲ, ನನಗೆ ನೀನು ಬಿಟ್ಟರೆ ಗತಿ ಇಲ್ಲ.
ನನಗೆ ನೀನು ಬಿಟ್ರೆ ಗತಿ ಇಲ್ಲ.
ಅಜ್ಜಿ ಕರ್ಸ್ಕೋಬೋದು, ಗುಡ್ ಆಪ್ಷನ್. ಬಟ್ ಏನು ಕಾಲೇನು ಮುರಿದೋಗಿಲ್ಲ. ಅಯ್ಯೋ ಪುಟ್ಟಿ ಅದು ಹಚ್ಕೋ ವಾಸಿ ಆಗುತ್ತೆ ಪುಟ್ಟಿ ಅಂತಾರೆ ಅಷ್ಟೇ. ನಾನು ಅದು ಹಚ್ಕೊಡ್ತೀನಿ.
ಅಲ್ಲ, ಅಜ್ಜಿ ಕರ್ಕೊಂಡ್ ಕೆಲಸ ಮಾಡಿಸ್ಕೊಳಕ್ಕಾಗುತ್ತಾ? ಪಾಪ ಅವ್ರು ಕೂರಿಸ್ಬಿಟ್ಟು ನಾವು ನೋಡ್ಕೋಬೇಕು. ಇಬ್ರು ಕಡೆನೂ ನಮ್ಮ ಅಜ್ಜಿನೂ ಇದ್ದಾರೆ, ಅವ್ರ ಅಜ್ಜಿನೂ ಇದ್ದಾರೆ. ನನಗೂ ಅಮ್ಮನ ಅಮ್ಮನೇ ಇರೋದು, ಆ್ಯಂಡ್ ಇವರಿಗೂ ಇವ್ರ ಅಮ್ಮನ ಅಮ್ಮನೇ ಇರೋದು.
ಗೈಸ್, ಇವಾಗ ನಾನು ಸಿಟಿಗೆ ಹೋಗ್ತೀನಿ ಹೊರಗಡೆ, ಸ್ವಲ್ಪ ಕೆಲಸ ಇದೆ. ಬರೋ ತನಕ
ಗೈಸ್, ನಂಗೆ ಕಾಲ್ ಸರಿ ಇದ್ದಿದ್ರೆ ನನ್ನ ಬಿಡ್ತಾ ಇರಲಿಲ್ಲ, ನನ್ನ ಕರ್ಕೊಂಡು ಹೋಗ್ತಾ ಇದ್ರು.
ಕಾರ್ ಸರಿ ಅಂತ ಈಗ 3 ದಿನ ರೆಸ್ಟ್ ಹೇಳೋ ಡಾಕ್ಟ್ರು, ಅಟ್ಲೀಸ್ಟ್ ಒಂದಿನ ಆದರೂ ಕೊಡೋಣ ಅಂತ ಕೂತ್ಕೋ ಅಂತ ಹೇಳಿದ್ದೀನಿ. ಬರೋ ತನಕ ರೆಸ್ಟ್ ಮಾಡಬೇಕು. ಆಮೇಲೆ ಅಲ್ಲಿಂದ ಇಲ್ಲಿಗೆ ಓಡಾಡ್ಬಿಟ್ಟಿಯಾ, ರೂಮಿಂದ ಮನೆ, ಮನೆಯಿಂದ ಪಕ್ಕದ ಮನೆ <laughs> ಎಲ್ಲೋ ಬೇಡ, ರೆಸ್ಟ್ ಮಾಡೋಯ್ತಾ, ಹುಷಾರು.
ಸರಿ, ಹುಷಾರಾಗಿ ಹೋಗ್ಬಾ.
ಗೈಸ್, ನಾನೀಗ ಸಿಟಿಲಿ ಮಂಡಿ ಮಾಲ್ ಹತ್ರ ಒಂದು ಗೋಡನ್ ಬಂದಿದ್ದೀನಿ. ಹಿಂದೆ ನೋಡ್ಬೋದು ಗೋಡನ್ ಹೆಂಗೆ ಕಾಣಿಸ್ತಾ ಇದೆ ಅಂತ. ಈ ಗೋಡನ್ ಸ್ವಲ್ಪ ಕೆಲಸ ಇತ್ತು, ಸ್ವಲ್ಪ ಐಟಮ್ ಯಾವುದೋ ಒಂದು ನೋಡ್ಕೊಂಡು ಹೋಗ್ಬೇಕಿತ್ತು, ಅದಕ್ಕೆ ಬಂದೆ. ಇದು ಸ್ವಲ್ಪ ಮುಗಿಸ್ಕೊಂಡು ಹೊರಡಬೇಕು. ಇಲ್ಲಿ ಎಲ್ಲ ಥರ ಇಂಟೀರಿಯರ್ ಐಟಮ್ ಸಿಗುತ್ತೆ ಗೈಸ್, ಲೈಕ್ ಫ್ಲೂಟೆಡ್ ಪ್ಯಾನಲ್ಸು, ವಾಲ್ಪೇಪರ್ಸು, ಏನೇ UV sheets, ಇವಾಗೆಲ್ಲ ಸಖತ್ ಟ್ರೆಂಡಿಂಗಲ್ಲಿರೋ UV sheets, ಆ ಥರದ ಐಟಮ್ಸ್ ಎಲ್ಲ ಸಿಗುತ್ತೆ. ಸ್ವಲ್ಪ ಯಾವುದೋ ಒಂದು ಎರಡು ಐಟಮ್ ನೋಡಬೇಕಿತ್ತು, ಅದಕ್ಕೆ ಬಂದಿದ್ದೀನಿ. ಗಗನ ಒಬ್ಬಳೇ ಕಾಯ್ತಾ ಇರ್ತಾಳೆ ಗೈಸ್ ನನಗೋಸ್ಕರ. ಸ್ವಲ್ಪ ಕಾಲು ಬೇರೆ ಏಟಾಗೋಗೈತೆ. ನಾನು ಇನ್ನೂ ಸಿಟಿಲಿದ್ದೀನಿ, ಹೋಗೋದು ಇನ್ನೊಂದು 10 ನಿಮಿಷ ಆಗುತ್ತೆ. ಕಾಲು ನೋವು ವಾಸಿ ಆಗಿರುತ್ತೆ, ಸ್ವಲ್ಪ ಕಮ್ಮಿ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗಿದೆ ಅಂತ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಎಷ್ಟು ಮನೆಗೆ ಬಂದೆ ಗೈಸ್, ಯಪ್ಪ ಸಾಕಾಯಿತು. ಬಿಸಿಲು ಬಿಸಿಲು ಜಾಸ್ತಿ ಇದೆ ಇವತ್ತು, ಮಳೆನೇ ಇಲ್ಲ. ನೆನ್ನೆ ಮೊನ್ನೆಲ್ಲ ಮಳೆ ಇತ್ತು. ಓಪನ್ ಸಿಮ್ ಸಿಮ್ ಬಾಗಿಲು ತೆಗಿ ಜಯಮ್ಮ. ಕಾಲು ಹೆಂಗೈತಮ್ಮ ಜಯಮ್ಮ?
ಅದಕ್ಕೆ ನಾನು ನೋವು ಕಮ್ಮಿ ಆಗಿದೆ, ಓಡಕ್ಕಾಯ್ತಲ್ಲ,
ರೆಡಿ ಆಯ್ತಾ? ಓಡ್ಬೋದಾ? ನಡೀಬೋದಾ? ಕಮ್ಮಿ ಆಯ್ತಾ?
ಫುಲ್ ಊರಕ್ಕಾಯ್ತಲ್ಲ. ಓಕೆ,
ಓಕೆ ಓಕೆ ಅಂತೆ, ಬಟ್ ಅದು 2 ದಿನ 3 ದಿನ ಬೇಕು ನಾರ್ಮಲ್ ಆಗೋಕ್ಕೆ. ಹಾಂ, ನಾನಿವಾಗ ಗೈಸ್ ತಗೊಳ್ಳಿ. ಪಾಪ ಇವಳಿಗೆ ನಿಂತ್ಕೊಂಡು ಮುದ್ದೆ ತಿರಿಯೋಕ್ಕಾಗಲ್ಲ ಅಂದ್ಬಿಟ್ಟು ಮುದ್ದೆ ತೊಗೊಂಬಿಟ್ಟಿದ್ದೀನಿ. ಅದೇ ಸಾಂಬಾರಿಗೆ ಸ್ವಲ್ಪ ರೈಸ್ ಮಾಡ್ಕೊಂಡು ಊಟ ಮಾಡಬೇಕು. ನಾನು ಇನ್ನೂ ಮತ್ತೆ ದಟ್ಕಳ್ಳಿಲಿ ಒಂದು ಕೆಲಸ ಇದೆ, ದಟ್ಕಳ್ಳಿ ಹತ್ರ ಒಂದು ಕೆಲಸಕ್ಕೆ ಹೋಗಬೇಕು. ನಾನು ದಟ್ಕಳ್ಳಿಲಿ ಒಂದು ಕೆಲಸಕ್ಕೂ ಹೋಗಿ ಮುಗಿಸ್ಕೊಂಡು ಬಂದಿದ್ದೀನಿ. ಪಾಪ ಒಬ್ಬಳೇ ಏನು ಮಾಡ್ತಾಳೆ ಅಂತ ಬೇಗ ಮುಗಿಸ್ಕೊಬಂದರೆ ಗಗನ ಏನು ಮಾಡ್ತಾಳೆ ನೋಡಿ. ಹಳೆ ವೀಡಿಯೋಸ್ ಎಲ್ಲ ಕೂತ್ಕೊಂಡು ನೋಡ್ತಾಳೆ, ಮಾಡೋಕ್ಕೇನು ಕೆಲಸ ಇಲ್ಲ ಅಂತ. ಇದು ನಮ್ಮ ಮದುವೆಗೆ ಎಲ್ಲ ವಿಶ್ ಮಾಡಿದ್ದು ಗೈಸ್. ಹೋಲ್ ಫ್ಯಾಮಿಲಿ, ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ವಿಶ್ ಮಾಡಿದ್ದು ವಿಡಿಯೋ. ನಮ್ಮ ಫ್ರೆಂಡ್ಸ್ ಮಾಡಿಕೊಟ್ಟಿದ್ರು ವಿಡಿಯೋನ. ನಮ್ಮ ಬ್ಯಾಚುಲರ್ ವಿಡಿಯೋ, ಬ್ಯಾಚುಲೇಟಲ್ಲಿ ಸರ್ಪ್ರೈಸ್ ಮಾಡಿದ್ರು ವಿಡಿಯೋ ತೋರಿಸಿ.
ಆ ವಿಡಿಯೋ ಅಪ್ಲೋಡ್ ಮಾಡಿದ್ದೀವಿ, ಅಪ್ಲೋಡ್ ಮಾಡಿಲ್ಲ ಅಂದ್ರೆ ನೋಡಿ, ಸಖತ್ತಾಗಿದೆ. ಖುಷಿ ಮೆಮೊರೀಸ್ ಅಪ್ಪ ಇದೆಲ್ಲ.
ಚಂದ ನೋಡಿ ಏನು ಡೌ ಮಾಡ್ತಾಳೆ, ಫಸ್ಟ್ ಟೈಮ್ ಏನೋ ಮಾತಾಡ್ತಾಳೆ. ಒಂದು ಪ್ರಾಣಿ ಇರುತ್ತೆ, ಡಿಠೋ ಡಿಠೋ ನಾಯಿ, ಆದರೆ ಮೂರು ಕಾಲಿರುತ್ತೆ. ಯಾವ ಪ್ರಾಣಿ ಅದು? ನಿಂಗೇನಾದ್ರು ಗೊತ್ತಾ ಯಾವ ಪ್ರಾಣಿ ಅಮ್ಮ? ಗೊತ್ತಾಯ್ತಾ?
ನಾಯಿ ಆದ್ರೆ ಕುಂಟ್ ನಾಯಿ.
ಕುಂಟ್ ಲಕಡಿ ಕುಂಟ್, ಕುಂಟ್ ಲಕಡಿ ಕುಂಟ್. ಶ್ರಾವಣಿ ಸುಬ್ರಹ್ಮಣ್ಯ ಫಿಲಮ್ ನೋಡಿರೋ ಗೊತ್ತಿರುತ್ತೆ ಈ ಜೋಕು. ಕೇಳಿ ನನ್ನ ಯಾವಾಗಿಂದ ಕೇಳ್ತಾ ಇದ್ದೆ ಗೈಸ್. ನನಗೆ ಆ ಮನೇಲಿ ಬಾದಾಮಿ ಆಲ್ಮಂಡ್ ಇದ್ದಾಗೆಲ್ಲ ರೋಸ್ಟೆಡ್ ಆಲ್ಮಂಡ್ ಅದು ರೋಸ್ಟ್ ಮಾಡಿಕೊಡು ಅಂತ ಕೇಳ್ತಾ ಇದ್ದೆ. ಯೂಟ್ಯೂಬಲ್ಲಿ ನೋಡಿ ಕೊನೆಗೂ ಸಾಲ್ಟ್ ಹಾಕಿ ಅದಕ್ಕೆ ಆಲ್ಮಂಡ್ ಹಾಕಿ ರೋಸ್ಟ್ ಮಾಡ್ತಾಳೆ. Salted roasted almonds getting ready.
ನಿಂಗೆ ಕಾಲು ನೋವಾಗಿತ್ತು, ನಿಂಗೆ ಮಾಡ್ಕೊಡ್ತಾ ಇದ್ದೀನಿ, ಇನ್ನೂ ಇಂಪಾರ್ಟೆಂಟ್ ನನಗೆ.
ಕಣ್ಮಣಿಯೇ ಸಾಗರಿ ಸಾಗರಿಗ ಪಾಗ ಪಾಗ.
ಏನಾಗಿಲ್ಲ, ಬಾಳೆಹಣ್ಣು ಐತೆ ಬಂದು ತಗೊಂಡೋಗಿ.
ಶಿವಕುಮಾರ್ಗೆ ಫೋನ್ ಮಾಡೋಳೆ.
ಬಾಳೆಹಣ್ಣು ಅಯ್ಯೋ, ಬಾಳೆಹಣ್ಣು ಬೇಡ ಕಣವ, ನಮ್ಮಲ್ಲಿ ಹಬ್ಬದ ಒಂದ್
ಲ ಬಾಳೆ ನಿನ್ನ ಫೇವ್ರೇಟ್ ಅಲ್ವೇನ ಬಾರೋ.
ಇಲ್ಲ ಐತೆ ಐತೆ ಮಗ, ಒಂದ್ ಮೂರ್ನಾಲ್ಕು ಐತೆ ನಮ್ಮ ಮೂರ್ನಾಲ್ಕು ಚಿಪ್ಪ ಐತೆ.
ಮೂರ್ನಾಲ್ಕು ಗೊನೆ ಐತಾ?
ಹೌದಾ? ಒಂಚೂರು ಕ್ರ್ಯಾಕ್ ಆಗಿದೆ ಮೂಳೆ,
ನೀವು ಅದೇನ ಆಗಲ್ಲ ಸುಮ್ಮನೆ ಇಂಗ್ಲೀಷ್ ಮಾಡ್ಕೊ ಬಂದಿದಾರಿ.
ನಮ್ಮ ಅಪ್ಪ ಅಮ್ಮನಿಗೆ PRANK ಮಾಡ್ತಾಳೆ ಗೈಸ್.
ಕಟ್ ಹಾಕ್ಸ್ಬೇಕಂತೆ.
ಆ
ಹಾ,
ಮೊದ ಹೆಂಗ್ ನೋಡ್ಕೊಂಡ್ ಬರ್ತಾರೆ ನೀನು?
ಏ ನಂಗೇನ್ ಗೊತ್ತು, ಒಂಚೂರು ಜಾರಿದ್ದು.
ಕಥ ಇದು.
ಪಾಪ ನಮ್ಮ ಮಮ್ಮಿ.
ಬನ್ನಿ ಯಾರಾದ್ರೂ ನೀವು. ಮತ್ತೆ ಏನ್ ಮಾಡೋಣ, ಕಟ್ಟ ಹಾಕ್ಸ್ಬೇಕು ಇವಾಗ, ಹೋಗ್ಬೇಕು ಹಾಸ್ಪಿಟ್ಲ್ ಪುನಃ.
ಸುಳ್ಳು ಹೇಳ್ತಾ ಇದ್ದೆ ನೀನು ನನ್ನ ಮಗಳ ನೀನು.
ಏ ನಿಜ.
ಇಲ್ಲ ಇಲ್ಲ ಹೋಗ್ಬೇಕು.
ಚೆನ್ನಾಗಿದೆ ಅಂತಲ್ಲ ಫೋನ್ ಮಾಡಿದ್ಲಲ್ಲ.
ಏ
ಏ ಅಪ್ಪ ಹೊರಗಿತ್ತಲ್ಲ, ಅದಕ್ಕೆ ಸುಮ್ಮನೆ ಅದೇ ಗಾಬರಿ ಆಯ್ತಾರೆ ಅಂತ.
ಸರ್ಗೂರ್ ಬಟ್ಟೆಯಿಂದ ನಾವು ಹಂಗಂದ್ರು ಅಂತ ಮಾತಾಡ್ತೀವಲ್ಲ.
ಅದೇ ಮನೆಗೆ ಹೋಗಿ ಮಾಡಿ ಅಂತ ಅಂದಲ್ಲ, ಹೊರಗಿದ್ರಲ್ಲ ಅಂತ ಸುಮ್ಮನೆ ಅದೇ.
ಬಂದದ ಈಗ ಬಂದದ ಈಗ.
ಇಂಜೆಕ್ಷನ್ ಕೊಟ್ಟರು, ಒಂದ್ಸತಿ ಎಕ್ಸ್ರೇ ಮಾಡಿಸಿ ಅಂದರು, ಎಕ್ಸ್ರೇ ಮಾಡಿಸಿದ್ವಿ, ಹಂಗೆ ಬಂತು ಕಟ್ ಹಾಕ್ಸ್ಕೊಳ್ಳಿ ಅಂದರು.
ಕಣಪ್ಪ, ನಿಮ್ ಕಥೆಗಳ ಸುಳ್ಳು ಹೇಳ್ತಾ ಇದ್ರಿ ನೀವು.
ಈ ವಿಷಯದಲ್ಲಿ ಸುಳ್ಳು ಯಾಕೆ ಹೇಳೋಣ?
ಈಗ ಮತ್ತ ಏನ್ ಮಾಡ್ತಾ ಇದ್ದೀರಿ?
ಅದೇ ಇವಾಗ ಹೋಗಿ ಹಾಸ್ಪಿಟ್ಲಿಗೆ ಹಾಕ್ಸ್ಕೊ ಬರ್ಬೇಕು.
ನೋಡ್ತೀನಿ ಬಿಡವ. ಭಾನುವಾರ ಹೋಗ್ ತಡ ಹೊಡಿತಿದ ಆಗದು ಉಡುಮ ಭಾನುವಾರ.
ಏನಾಗಿಲ್ಲ ಬಿಡಿ.
ನಂಗ್ ಗೊತ್ತಿಲ್ಲ, ಎಂದಾಗ್ಲೇ ನಂಗ್ ಗೊತ್ತು ನೀ ಸುಳ್ಳು ಹೇಳ್ತಾ ಇದೆ ಅಂತ.
ಏನಾಗಿಲ್ಲ, ಇಂಜೆಕ್ಷನ್ ಕೊಟ್ರು, ಒಳಗಡೆ ನೋವಾಗಿದೆ, ಇಂಜೆಕ್ಷನ್ ಕೊಟ್ರು, ಮಾತ್ರೆ ಕೊಟ್ರು ಅಷ್ಟೆ.
ಏನೋ ಆಗೋ ಬಿಡ್ಲಿ, ಅಪ್ಪ ನಂತ ಏನೂ ಆಗಿಲ್ಲ ಅಂತಂತಲ್ಲ.
ಪಾಪ ನಮ್ಮ ಮಮ್ಮಿ ಅಲ್ಲಿಂದ ಬರಬೇಕಲ್ಲ ಅಂತ. ಸರ್ಪ್ರೈಸ್ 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 ಗೈಸ್, ಜಗತ್ತಲ್ಲಿ ವಿಸ್ಮಯ, ಮೊದಲನೇ ವಿಸ್ಮಯ ಅಲ್ಲ, ಮೊದಲನೇದಲ್ಲ, ಎಷ್ಟನೇದೋ ವಿಸ್ಮಯ. ಶಿವಕುಮಾರ್ ಅವರು ನಮ್ಮ ಮನೆ ಹತ್ರ ಕಾರ್ ತಗೊಂಡ್ಬಂದಿದ್ದಾರೆ. ಅವ್ರ ಕಾರ್ ಫಸ್ಟ್ ಟೈಮ್ ನಮ್ಮ ಮನೆ ಹತ್ರ ತಗೊಂಡ್ಬಂದಿರೋದು ಅನ್ಸುತ್ತೆ. ಶಿವಕುಮಾರ್ ಅವ್ರ ಮುಖ ರಿವೀಲ್ ಮಾಡ್ತೀವಿ ನೋಡಿ ಈಗ. ಇಳ್ಸೋ ವಿಂಡೋ ಇಳ್ಸೋ. வணக்கம், வாங்க, சாப்பிடாச்சா? நல்லா இருக்குங்க, எங்க இருக்குங்க?
ಇಲ್ಲ, ಊಟ ಮಾಡಿಲ್ಲ ಇನ್ನು.
ಮಾಡಾಯ್ತು ಮಗ.
ತಲ್ಕೆಟ್ಟ ಬಿಡ ಬಂದಿರ್ತೀವಲ್ಲ, ಅದಕ್ಕೆ ಗಾಬರಿ ಆಯ್ತು.
ನೀನು ನೋಡಕ್ಕೆ ಯಾರೋ ಬಂದರೆ ಕೊನೆಗೂ ಒಬ್ರು ಪೇಷಂಟ್ ನೋಡೋಕೆ ಆ್ಯಪಲ್ ತಗೋ ಬಂದವ್ರಮ್ಮ.
ಶಿವಕುಮಾರ.
ಇಲ್ಲ, ಶಿವಕುಮಾರ್ ಅಲ್ಲ, ಶಿವಕುಮಾರ್ಗಿರುತ್ತು.
ಓಹೋ,
ಲವ್ ಬರಿಗೇಲಿ ಬಂದಿಲ್ಲ, ಆ್ಯಪಲ್ ಗೀಪಲ್ಲು ಕಬ್ಬೆಲ್ಲ ತಗೋರ್ತಾನೆ ಜ್ಯೂಸ್ ಮಾಡ್ಕೊಳ್ಳಿ ಅಂತ.
ಕಬ್ಬು ಕಬ್ಬು ತರಬೇಕು. ಒಂದು ಲಾರಿ ಬರ್ತೈತಿ ಹೇಳಿ, ಕೈಲಿ ತಂದು ಕೊಡಕ್ಕಾಯ್ತದ?
ಕಿರಿಕ್ ಕಿರಿಕ್ ಪಾರ್ಟಿ ಫಿಲಮಲ್ಲಿ ಕಬ್ ತಗೋ ಬಂದಿರ್ತಾರೆ ಗೈಸ್, ಆ ಥರ.
ದೇಕ್ ಎದ್ದು ಓಡ್ತಿದ್ದಿ, ಕುತ್ಕೊ ಹೋಗ್ಲಿ, ಇಷ್ಟೊಂದು ಗೌರವ ಬೇಡ.
ಏಯ್ ತೋರಿಸ್ತಾ ಇರೋದು, I can ಹಿಂಗೆ
ಎದ್ಬಿಟ್ಟು ಬರೋ ಬಂತ.
ಏಯ್,
ಕುಂಟು ನಡೀತೀನಿ ಅಂತ.
ಏನ್ ಮಾಡ್ಕೊಂಡಲ್ಲ, ಹುಷಾರಾಗಿ ನೋಡ್ಕೊಂಡ್ರೆ ಏನೋ ನಿನ್ ಕತೆ.
ಏನಿಲ್ಲ ಕಣ, ಹಿಂಗಂದ್ಲು, ಹಿಂಗಂದು ಸ್ಲಿಪ್ ಆಯ್ತು ಅಷ್ಟೇ.
ಅಷ್ಟು ಅಷ್ಟು ಒಂದೇ ಹೆಜ್ಜೆ ಕಾಲಿದೆ ಮಾಮೂಲಿ ಕ್ರಾಕ್ಸ್, ವೈಟ್ ಕ್ರಾಕ್ಸ್.
ಹೀಲ್ಸ್ ಹಾಕಿದ್ದ.
ಕ್ರಾಕ್ಸು, ಬಟ್ ರೋಡು ತುಂಬ ಸ್ಲೋಪ್ ಇತ್ತು ಅದಕ್ಕೆ. ಶಿವಕುಮಾರ ಏನಪ್ಪ ನಮ್ಮ ಬಿಟ್ಟು ಚನ್ನಪಟ್ಟಣದಲ್ಲಿ ಮಜಾ ಹೊಡ್ಕೊಂಡು ಪಾರ್ಟಿ ಮಾಡ್ಕೊಂಡು ತಿನ್ಕೊಂಡು,
ನೀನ್ ಕರೆದೆ ತಾನು ನಾನು ಫೋನ್ ಮಾಡಿ.
ನೆನೆ ಯಾರು ಅಲ್ಲ, ಅದ್ ಬಿಡಿ, ನೆನೆ ಯಾರು ಪ್ಯಾಲೇಸ್ ಹತ್ರ ಸಿಕ್ಕಿದ್ರು ಅವರು, ನೀವ್ ಯಾಕೆ ಹೋಗಿಲ್ಲ ಚಂದ್ರಪಟ್ಟಣಕ್ಕೆ ಅಂತ ಕೇಳ್ತಾರೆ.
ನಾನು ಹೆಂಡ್ತಿ ಬಿಟ್ಟು ಹೆಂಗೆ ಬರಲಿ?
ಅವ್ರು
ಹ್ಞೂ
ಹೌದಾ?
ಮಾಡ್ತಾರೆ ಹತ್ರ ಹೋಗೋರೆ ಏನೋ ಜಗಳ ಆಡ್ಕೊಂಡಿದ್ದೀರ.
ಹ್ಞೂ
ಯಾರೋ ಕಮೆಂಟ್ ಹಾಕೋರು, ಯಾಕೆ ಜಗಳ ಆಡ್ಕೊಂಡಿದ್ದೀರಾ ನೀವು?
ಹ್ಞೂ, ನಂಜನ್ ಡೈರಿ ಸಲ್ತಾನೆ.
ಹಾಂ
ನೀವ್ಯಾಕೆ ಸಪ್ರೇಟ್ ಆಗಿ ಓಪನ್ ಮಾಡಿದೀರಾ, ಜಗಳ ಮಾಡ್ಕೊಂಡ್ಬಿಟ್ಟಿದೀರಾ?
ಏ ಹಂಗೇನಿಲ್ಲಪ್ಪ.
ನಾನ್ ಅವ್ನು ಹೇಳ್ದೆ, ನಾವು ಫುಲ್ ಜಗಳ ಜೋರಾಗಿ ಮಾಡ್ಕೊಂಡಿದೀವಿ ಅಂತ ಹೇಳು ಅಂದ್ಬಿಟ್ಟು.
ಆರ
ಗಗ ಅಂತವನಂತೆ ಮನನ್ನ.
ನಮ್ಮಪ್ಪ ವಿಡಿಯೋ ಕಾಲ್ ಮಾಡೋರೆ ಸೊಸೆ ವಿಚಾರಿಸ್ಕೊಳಕ್ಕೆ, ಸೊಸೆ ಕಾಲು ಹೋಗಿ ಬಿಡ್ತಾ ಅಂತ.
ತಗೋ ಇಲ್ಲಿ ಬಿಸ್ಕೆಟ್ ತಗೋ, ಇಲ್ಲಿ ಬಿಸ್ಕೆಟು.
ಶಿವಕುಮಾರ್ ಗಳಿಗೆ ಏನಾರು ತಿಂತಾ ಇರ್ತಾನೆ ಗೈಸ್, ಡಾಕ್ಟ್ರ್ ಹೇಳೋರಂತೆ.
ಏನಾರು ತಿಂತಾ ಇರಿ,
ಇಲ್ಲ ಬೇಗ
ಏನ್ ನನ್ನ ಹೆಸರು ಹೇಳು ಮತ್ತೆ,
ಬೇಗ ಸಾಯ್ಬೋದು ಅಂತ ಹೇಳೋರು.
ತಿಂದಿಲ್ಲ ಅಂದರೆ ಬೇಗ ಸತ್ತೋಗ್ಬಿಡ್ತೀವಿ ಅಂತ ಹೇಳೋರಂತೆ.
ನನ್ನ ಹೆಸರು ಹೇಳು ಕೊಡ್ತೀನಿ.
ನಿನ್ನ ಹೆಸರು ಕುಂಟಮ್ಮ ಇವತ್ತಿಗೆ.
ಇವತ್ತು ಕುಂಟಮ್ಮ
ಹೆಂಗೈತವ ಕಾಲು?
Fine, 75,
fine fine ಏನಲ್ಲ,
60 to 70% fine.
Fine. ಶಿವಕುಮಾರಣ್ಣ ಹೊಂಟ ಅಣ್ಣ,
ಹೋಗ್ಬತ್ತೀನಿ.
ಹೊರ್ಟ್ ಬಾ.
ಹಾಂ.
Tata.
ಅಷ್ಟೇ ಗೈಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ.
Next ವ್ಲಾಗಲ್ಲಿ ಸಿಗ್ತೀವಿ.
ನೆಕ್ಸ್ಟಲ್ಲಿ ಸಿಗ್ತೀವಿ. ಕಾಲು ವಾಸಿ ಐತಿ ಏನು ಅಂತ ಅಪ್ಡೇಟ್ಸ್ ಕೊಡ್ತೀವಿ. ಕರೆಕ್ಟಾಗಿ ನಡೀತಾಳೆ ಏನಂತ ಎಲ್ಲ ಪೂರ್ತಿ ಅಪ್ಡೇಟ್ಸ್ ಕೊಡ್ತೀವಿ. Until then bye.
Bye.